ಬಡ ಹಾಗೂ ದೀನದಲಿತರ ಸೇವೆಯೇ ಜನಾರ್ದನ ಸೇವೆ ಎಂದು ತಿಳಿದು ಸಮಾಜಮುಖಿ ಕಾರ್ಯಗಳನ್ನ ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ರಂಗೇನಹಳ್ಳಿಯ ಸಮಾಜ ಸೇವಕರಾದ ಶ್ರೀ ಕೃಷ್ಣಮೂರ್ತಿ ಅಲಿಯಾಸ್ ಗಾರೆ ಕಿಟ್ಟಣ್ಣ. ಇವರು ಈ ಭಾಗದಲ್ಲಿ ಗಾರೆ ಕಿಟ್ಟಣ್ಣ ಎಂದೇ ಜನಜನಿತರು. ತಾವು ಗಾರೆ ಕೆಲಸ ಮಾಡಿಕೊಂಡೇ ಸಮಾಜಮುಖಿ ಹಾಗೂ ಜನಮುಖಿ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದಾರೆ. ಶವ ಸಾಗಿಸಲು ಚಿರಶಾಂತಿ ವಾಹನವನ್ನ ಹಾಗೂ ಪರಿಸರ ಪ್ರೇಮಿಯಾಗಿರುವ ಇವರು ಹಸಿರೇ ಉಸಿರು ಎಂದು ಮನಗಂಡು ರಂಗೇನಹಳ್ಳಿಯಲ್ಲಿ ರಸ್ತೆಯ ಡಿವೈಡರ್ಗಳ ಮಧ್ಯೆ ಗಿಡ ಮರಗಳನ್ನ ನೆಟ್ಟು ಪ್ರಕೃತಿ ಪ್ರೇಮವನ್ನ ಮೆರೆಯುತ್ತಿದ್ದಾರೆ. ಇವರ ಈ ಸಮಾಜಮುಖಿ ಕೆಲಸಗಳು ನಿಸ್ವಾರ್ಥದಿಂದ ಕೂಡಿದ್ದು, ಇನ್ನಷ್ಟು ಸಮಾಜಮುಖಿ ಕೆಲಸಗಳು ಇವರಿಂದಾಗಲು ದೇವರು ನಿಸ್ವಾರ್ಥ ಸೇವೆಗೆ ಇನ್ನಷ್ಟು ಶಕ್ತಿ ಹಾಗೂ ಆರ್ಥಿಕವಾಗಿ ಮುನ್ನಡೆಸಲು ದಾರಿ ತೋರಿಸಲಿ. ರಂಗೇನಹಳ್ಳಿಯ ಸಮಾಜ ಸೇವಕರಾದ ಶ್ರೀ ಕೃಷ್ಣಮೂರ್ತಿಯವರ ಸಂದರ್ಶನ ನಮ್ಮ ಸುತ್ತ ಚಾನೆಲ್ನಲ್ಲಿ.
ಸರ್ ನಮಸ್ತೆ, ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ, ಗಾರೆ ಕಿಟ್ಟಿ ಅಂತೇಳಿ ಅಡ್ಡ ಹೆಸರು. ನಾನು ರಂಗೇಹಳ್ಳಿಯಲ್ಲಿದ್ದೀನಿ. ರಂಗೇಹಳ್ಳಿಯಲ್ಲಿ ಗಾರೆ ಕೆಲಸ ಮಾಡ್ತೀನಿ. ತೊಂಬತ್ತೇಳರಲ್ಲಿ ನಾನು ರಂಗೇಹಳ್ಳಿಗೆ ಬಂದೆ. ತೊಂಬತ್ತೇಳರಿಗೆ ಇಲ್ಲಿ ಬಂದು ಇಲ್ಲೇ ಕೂಲಿ ಮಾಡ್ಕೊಂಡಿದ್ದೆ. ಕೂಲಿ ಮಾಡ್ತಾ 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 ಇದನ್ನು ಸಣ್ಣ ಪುಟ್ಟ ವ್ಯವಹಾರ ಈಗ ಇಲ್ಲಿ ಇಲ್ಲಿ ಈಗ ರೋಡಲ್ಲಿ ಅಂತ ಇಂಥವು ಇಲ್ಲ ಬಡವ್ರು ಬಡವರು ಇಂಥದ್ದು ಯಾವಾರ ಒಂದು ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮಾಡ್ಕೊಂಬಂದ್ವಿ. ನಮ್ಗೆ ಯಾರ ಮನೆಗಾರ ಒಂದು ಸಾವತ್ತು ನೋವತ್ತು ಒಂದು ಹೋಗ್ತಿದ್ವಿ ಬರ್ತಿದ್ವಿ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಏನಾಯ್ತು ಅಂದರೆ ಗಿಡ ಡಿವೈಡ್ರ್ ಇತ್ತು ನಮ್ಮ ರಂಗೇಹಳ್ಳಿಯಲ್ಲಿ, ಡಿವೈಡ್ರ್ ಇತ್ತು. ಆ ಡಿವೈಡ್ರು ಬೋಳ ಇತ್ತು. ಬೋಳ ಇದ್ದಾಗ ಡಿವೈಡ್ರ್ ಬೋಳ ಇತ್ತಲ್ಲ, ಇದಕ್ಕೇನೋ ಮಾಡಿ ಗಿಡ ಹಾಕೋಣ, ಬೆಳೀಲಿ ನೋಡೋಣ, ರಂಗೇಹಳ್ಳಿ ಚೆನ್ನಾಗಿರ್ತೈತೆ ಅಂತೇಳಿ ಡಿವೈಡ್ರ್ ಗಿಡ ಹಾಕ್ತೆ. ಗಿಡ ಸಣ್ಣ ಪುಟ್ಟ ಬಂದು ಕೆಲವು ಬಂದವೆ, ಕೆಲವು ಹೋಗ್ಯವೆ. ಅದಾದಮೇಲೆ ನಾನು ಗಾರೆ ಕೆಲಸ ಮಾಡ್ತಾ ಕೆಲವ್ರು ಏನು ಮಾಡೋರು ಹುಡುಗರು, ಈ ಜನ ಸಾಯೋರು ಸತ್ತಾಗ ಏನಾಗುತ್ತೆ ನಮ್ಮಲ್ಲಿ ಏನಾಗುತ್ತೆ ಅಂದರೆ, ಇದು ಮಸಣ ಮೂರು ಕಿಲೋಮೀಟ್ರ್ ಇದೆ. ಮಸಣ ಮೂರು ಕಿಲೋಮೀಟ್ರ್ ಇದ್ದಾಗ ಏನಾಗುತ್ತೆ ಅಂದರೆ, ಈಗ ಕೆಲವ್ರು ಇಲ್ಲಿ ನಾಲ್ಕು ಜನ ಹೊತ್ಕೊಂಡ್ರೆ ಇನ್ನು ಉಳ್ಕೆಲ್ಲ ಬೈಕಲ್ಲಿ ಕಾರಲ್ಲಿ ಅದರಲ್ಲಿ ಇದ್ರಲ್ಲಿ ಹೋಗ್ಬಿಡ್ತಾರೆ. ಹೋದ್ರೆ ಇಲ್ಲಿಂದ ಒತ್ತಾರೆ ನಾಲ್ಕು ಜನ ಹೊತ್ಕೊಂಡು ಹೋಗ್ಬೇಕು. ಆಮೇಲೆ ಬ ಇದು ಲೊಕ್ಕೊಳ್ಳಲ್ಲಿದೆ, ಮುಕ್ತಿವಾಹಿನಿ ಲೊಕ್ಕೊಳ್ಳಲ್ಲಿದೆ. ಲೊಕ್ಕೊಳ್ಳಲ್ಲಿ ಇರೋದು ಏನಾಗುತ್ತೆ ಅಂದರೆ, ಕೆಲವರು ಇದ್ದಂಥ ತರಿಸ್ತಾರೆ, ಕೆಲವರು ಇಲ್ದಂಥ ತರಿಸಲ್ಲ, ಕೆಲವರು ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಆವಾಗ ಹೊತ್ಕೊಂಡು ಹೋದರೂ ಭಾಳ ಶ್ರಮಪಟ್ಟು ಇಲ್ಲಿಂದ ಅಲ್ಲಿವರೆಗೂ ಹೊತ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು ಯೋಚನೆ ಮಾಡಿದೆ, ನಾವು ಯಾಕೆ ಒಂದು ಮಾಡಬಾರ್ದು, ಒಂದು ಮಾಡಿಬಿಡೋಣ ಅಂತ ಯೋಚನೆ ಮಾಡಿದೆ. ಯೋಚನೆ ಮಾಡಿದಾಗ ನೋಡೋಂತ ಅಷ್ಟೊತ್ತಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ತಾಯಿ ತೀರೋದ್ರು. ತಾಯಿ ತೀರೋದಾಗ ಬಿಡತ್ಲಾಗೆ ಇನ್ನೊಂದು ಬರೋ ಸಿಗತ್ಲಾಗೆ ನಮ್ಮ ತಾಯಿ ವರ್ಷ ತಿಥಿಗೆ ಅತ್ಲಾಗೆ ಒಂದು ಮುಕ್ತಿ ವಾಹಿನಿ ಮಾಡಿಬಿಡೋಣ, ಬಡವ್ರ ಬಗ್ಗೆ ಗಾರೆ ಕೆಲಸ ಮಾಡೋರು ಭಾಳ ಬಡವ್ರು ಇದ್ದಾರೆ, ಕೂಲಿ ಮಾಡೋರೇ ಬಡವ್ರು ಇದ್ದಾರೆ. ನಾವು ನೋಡಿದಂಗೆ ಕೂಲಿ ಮಾಡೋರು ಭಾಳ ಜನ ಬಡವರು, ನಾವು ಬಡವ್ರೆ, ನಾವು ಇದ್ದಂಥರಲ್ಲ. ಏನಪ್ಪ ಅಂದರೆ ಈ ನಾಲ್ಕು ಜನಕ್ಕೆ ಒಂದು ಒಳ್ಳೇದಾಗಲಿ, ಅವರು ನಾವು ದುಡ್ಡು ಸಂಪಾದನೆ ಮಾಡಬೇಕು ಇನ್ನೊಂದು ಮಾಡಬೇಕು ಅನ್ನೋದು ನಮಗಿಲ್ಲ. ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ಇದ್ದರು ಇರ್ತಾರೆ, ಇಲ್ದರು ಇರ್ತಾರೆ. ಇದ್ದಂಥದ್ದು ಒಂದು ಸಾವಿರ ಇಸ್ಕೊಂತೀವಿ, ಇಲ್ದಂಥವ್ರ ತನಕ ಏನು ಇಲ್ದಂಗೆ ತೊಗೊಂಡೋಗಿ ನಮ್ಮದೇ ಡೀಸೆಲ್ ನಾವೇ ಹಾಕ್ಕೊಂಡು ನಾವೇ ಮಣ್ಣು ಮಾಡೋಕ್ಕೆ ಗಾಡಿ ತೊಗೊಂಡೋಗಿ ಕಳಿಸ್ಕೊಡ್ತೀನಿ. ಆವಾಗ ಡ್ರೈವರಿಗೆ ನೂರು ಇನ್ನೂರು ನಾನೇ ಕೊಡ್ತೀನಿ.
ಅದಾದಮೇಲೆ ಈಗ ಈಗ ಸದ್ಯಕ್ಕೆ ನಡೀತಾ ಇದೆ, ಮುಂದೆ ಏನೋ ನಡ್ಕೊಂಡು ಹೋಗಲಿ, ಜನಗಳು ಆಶೀರ್ವಾದ ಇರಲಿ. ಜನಗಳಿಗೆ ಯಾರಿಗಾರೆ ನಾವೇನಾರೇ ಕೆಟ್ಟದ್ದು ಮಾಡ್ತಾಯಿನೋ ಇಲ್ಲ ಒಳ್ಳೇದು ಮಾಡ್ತಾಯಿನೋ ಅಂತೇಳಿ ಜನಗಳಿಗೆಲ್ಲರಿಗೂ ಗೊತ್ತು. ಯಾವ ಜನ ಕೆಲವರು ಪಾಪ ಬ್ಯಾಡ್ ನ್ಯೂಸ್ ಯಾರು ಹೇಳಿಲ್ಲ ಇಲ್ಲಿವರೆಗೂ, ಪರವಾಗಿಲ್ಲ ಕಿಟ್ಟು ಒಳ್ಳೇದು ಮಾಡ್ತಾನೆ ಅಂತಲೇ ಹೇಳಿರೋದು. ಕೆಲವರು ಹಿಂದೆ ಏನು ಅನ್ಕೊಂತಾರೆ ಗೊತ್ತಿಲ್ಲ, ಮುಂದೆ ಮಾತ್ರ ಎಲ್ಲ ಜನನೂ ಪಾಪ ಎಲ್ಲ ಥರದ ಜನನೂ ಒಳ್ಳೆ ಮಾಡಿದ್ದಕ್ಕೆ ಖುಷಿಪಟ್ಟರು. ಏ ಕಿಟ್ಟಿ ಮಾಡಿರೋದು ಒಳ್ಳೇದು ಅಂದರೆ ಮುಂದೆ ಅದೇ ಥರ ಅವ್ರು ಹೆಂಡ್ತಿ ಕೊಟ್ಟರೆ ಇನ್ನೂ ಏನಾರು ಒಂದು ಸಮಾಜ ಸೇವೆ ಸಣ್ಣ ಪುಟ್ಟವೇನಾರು ಒಂದು ಮಾ ಮಾಡೋಂಥದ್ದು ನಮಗೂ ಒಂದು ಮುಂದೆ ಒಂದು ದಾರಿ ಆಗುತ್ತೆ. ಜನಗಳಿಂದ ಜನ ಇದ್ದನ್ನೇ ನಾನು, ಜನ ಇಲ್ದವ್ರು ನಾನಲ್ಲ.
ಹೌದು. ತಾವು ಸಹ ಹಾಗಾದ್ರೆ ಮಧ್ಯಮ ವರ್ಗದ ಕುಟುಂಬದವರಾಗಿ, ಸೊ ತಮಗೂ ಕೂಡ ಒಂದು ಇಬ್ರು ಹೆಣ್ಮಕ್ಳು ಇರ್ತಕ್ಕಂಥದ್ದು.
ಹ್ಞೂ ಹೌದು, ನಾವು ಕೂಲಿ ಮಾಡೋದು. ಇದ್ದಾರೆ, ಎರಡು ಹೆಣ್ಮಕ್ಳಿದ್ದಾರೆ, ಮಾಡ್ತವ್ರೆ.
ಸೊ ಅವರು ಎಜುಕೇಶನ್ ಮಾಡ್ತಾ ಇದ್ದಾರೆ. ಏನು ಓದ್ತಾ ಇದ್ದಾರೆ ಸರ್?
ಒಬ್ಬಳು ಸೆಕೆಂಡ್ ಇಯರ್ ಓದ್ತಾಳೆ, ಒಬ್ಬಳು ಎಸ್ ಎಲ್ ಸಿ ಸತಿ.
ಓಕೆ.
ಇನ್ನು ಅವರು ಈಗ ಏನೇ ಒಂದು ಮುಂದೆ ಇನ್ನೊಂದು ಸ್ವಲ್ಪ ಏನಾದ್ರು ಜಾಸ್ತಿ ಮಾಡಬೇಕು ಅಂದ್ರೆ ಮಕ್ಳಿದ್ದಾವೆ, ಇನ್ನೂ ಮಕ್ಕಳು ಬೆಳೆಯವು ಹೋಗೋವು ಇದ್ದಾವೆ, ಅವ್ರನ್ನೂ ನೋಡ್ಕೊಬೇಕು.
ಅಂದ್ರೆ ಈಗ ಮಾಡಿರ್ತಕ್ಕಂತಹ ಸೇವೆ ಹೊರತುಪಡಿಸಿ ಮುಂದಿನ ದಿನಮಾನಗಳಲ್ಲಿ, ಅಂದ್ರೆ ಭವಿಷ್ಯದಲ್ಲಿ ಇನ್ನು ಏನೆಲ್ಲ ಒಂದು ಈ ಒಂದು ರಂಗೇನಹಳ್ಳಿ ಭಾಗದಲ್ಲಿ ಒಂದು ಕಾರ್ಯಕ್ರಮ ಆಗಿರ್ಲಿ, ಒಂದು ಅಭಿವೃದ್ಧಿ ಆಗಿರ್ಲಿ ಮಾಡಬೇಕು ವೈಯಕ್ತಿಕವಾಗಿ ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದೀರಾ?
ಹಾಂ ಮಾಡ್ಬೇಕು, ಭಾಳ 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 ಇದೆ, ಭಾಳ ಇದೆ, ಇನ್ನೂ ಭಾಳ ಇದೆ. ಇಂತಿಂಥದ್ದೇ ಮಾಡಬೇಕು ಅನ್ನೋ ಆಸೆ ಇದೆ. ಆ ದೇವ್ರು ನೆಡ್ಸ್ಕೊಟ್ಟು ಜನಗಳ ಕೈ ಹಿಡಿದ್ರೆ, ಆಮೇಲೆ ಜನಗಳ ಒಪಿನಿ ಇದೆ, ಜನಗಳ ಒಪಿನಿ ಭಾಳ ಇದೆ.
ಹ್ಮ್ ಹ್ಮ್.
ಜನಗಳು ಯಾರು ಪಾಪ ಏ ಮಾಡ್ತಾನೆ ಬಿಡು ಅಂತಾರೆ ಬಿಟ್ರೆ ಅವ್ರು ಅಂದಂಗೆ ನಾನು ಮಾಡ್ತಾಯಿದ್ದೀನಿ, ಇನ್ನೂ ಮಾಡ್ತೀನಿ.
ಮನ್ಸಲ್ಲಿ ಯಾವ ತರ ಆಸೆ ಇದೆ ಸರ್? ಈಗ ಸ್ಟ್ಯಾಚ್ಯೂ ಅಂತ ಹೇಳಿ ತಾವು ಅವಾಗ್ಲೇ ಹೇಳ್ತಿದ್ರಿ.
ನನಗೆ ಇನ್ನು ಇನ್ನೊಂದು ನನಗೆ ಮುಂದೆ ಈ ಪುನೀತ್ ಸರ್ದೊಂದು, ಆಮೇಲೆ ವಿಶ್ವೇಶ್ವರಯ್ಯ ಸರ್ದೊಂದು, ಅಂಬೇಡ್ಕರ್ ಸರ್ದೊಂದು, ಮೂರು ಸರ್ಕಲ್ಲಿಗೆ ಮೂರು ಸ್ಟ್ಯಾಚು ಕೂರಿಸ್ಬೇಕು ಅನ್ನೋ ಒಂದು ಆಸೆ ಇದೆ. ನೋಡೋಣ, ದೇವ್ರು ಕಂಡುಬಿಟ್ರೆ, ಜನಗಳು ಕಂಡುಬಿಟ್ರೆ ಮಾಡೋದೇನು ದೊಡ್ಡದಲ್ಲ, ಮಾಡ್ಬೋದು. ಜನಗಳು ಎನ್ಕರೇಜ್ ಕೊಡ್ತಾರೆ, ಜನಗಳು ಮಾತ್ರ ಯಾರು ಬೇಡ ಅನ್ನೋರಿಲ್ಲ. ಏನು ಮಾಡಿದ್ರೆ ಏನು ಮಾಡ್ತಾಯಿ ಬಿಡ ಮಾಡ, ನಮ್ಮದು ಸ್ವಲ್ಪ ಸಪೋರ್ಟ್ ಇರಲಿ ಅನ್ನೋ ಜನ ಇದ್ದಾರೆ.
ಹ್ಮ್ ಹ್ಮ್.
ರೀ ಯಾರು ಇದಿಲ್ಲ, ನಮ್ಮ ಊರಿನ ಜನ, ನಮ್ಮ ಊರಿನ ಜನ, ಅಕ್ಕಪಕ್ಕ ಜನ ಎಲ್ಲರೂ ಸಪೋರ್ಟ್ ಇದೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ವೈಯಕ್ತಿಕವಾಗಿ ತಮ್ಮ ಕೈಲಾದ ಮಟ್ಟಿಗೆ ತಾವು ಇದನ್ನ ಸೇವೆಯನ್ನ ಮಾಡ್ತಾ ಇದ್ದೀರಿ.
ಹಾಂ ಮಾಡ್ತಾಯಿದ್ದೀನಿ, ಹಾಂ ಮಾಡ್ತಾಯಿದ್ದೀನಿ,
ಮುಕ್ತಿ ವಾಹಿನಿ ಕೊಡೋದಾಗಿರ್ಲಿ, ಒಂದು ಗಿಡ ನೆಡೋದಾಗಿರ್ಲಿ, ಮತ್ತೊಂದು ಮಗದೊಂದು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ತೊಡಗಿದ್ದೀರಾ.
ಮಾಡ್ತಾಯಿದ್ದೀನಿ ಸರ್.
ಆದ್ರೆ ತಾವು ರಾಜಕಾರಣಕ್ಕೆ ಬಂದು ಆ, ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಮಾಡ್ಬೋದು ಅನ್ನೋ ಒಂದು ಆಸೆ ತಮ್ಮ ಮನಸ್ಸಲ್ಲಿ ನಿಲ್ವಾ?
ಏ ಇಲ್ಲ ಇಲ್ಲ ಇಲ್ಲ, ಇದೆ ಇದೆ ಅಂತೇಳಿ ಅದೆಲ್ಲ ನಿರ್ದೇಶಕ ನಾ ಹೇಳ್ದಲ್ಲ, ಮಕ್ಳಿದಾವೆ ಮನೆಯಲ್ಲಿ, ಮುಂದಿನ ಜೀವನಗಳು ಭಾಳ ಇದಾವೆ ನಮ್ಮವು. ನಾವು ಒಂದು ಸ್ವಲ್ಪ ಬಿಗಿನಿಲ್ದಲ್ಲ ಏನೋ ಮಾಡೋಕೆ ಹೋಗಿ ಏನೋ ಮಾಡ್ಕೊಂಡು ಎಲ್ಲೂ ಕೂರೋಗ್ತದಿಲ್ಲ. ಸ್ವಲ್ಪ ನಮ್ಮ ಎಲ್ಲ ರೆಡಿಯಲ್ಲಿ ಅಂಥ ಆಸಕ್ತಿ ಏನಿಲ್ಲ, ಮುಂದೆ ನೋಡೋಣ ಅಂತ ಮನೆಯದು. ಈಗ ಸದ್ಯಕ್ಕೆ ಅಂಥವೇನಿಲ್ಲ.
ಎಸ್, ಈ ಒಂದು ವಿಚಾರದಲ್ಲಿ, ಈ ಸಂದರ್ಭದಲ್ಲಿ ತಾವು ರಂಗೇನಹಳ್ಳಿ ಭಾಗದ ಒಂದು ಜನತೆಗೆ ತಾವು ಏನ್ ಹೇಳೋದಕ್ಕೆ ಬಯಸ್ತೀರಾ?
ಹಾಂ ರಂಗೇನಹಳ್ಳಿ ಜನತೆಗೆ ಮತ್ತು ಸುತ್ತಮುತ್ತ ಕರ್ಕುಚ್ಚಿ ಆಗಲಿ, ಸಿದ್ದೇಶ್ವರ ಸರ್ಕಲ್ ಆಗಲಿ, ಲುಕ್ಕೊಳ್ಳಿ ಲುಕ್ಕೊಳ್ಳಿ ಹೋಗ್ಲಿ, ಆಲ್ಮೋಸ್ಟ್ ನನಗೆಲ್ಲ ಗೊತ್ತಿದ್ದಾರೆ, ಎಲ್ಲರೂ ಎನ್ಕರೇಜ್. ನಾನು ಏನು ಮಾಡಿದ್ರು ಜನ ಎನ್ಕರೇಜ್ ಕೊಡ್ತಾರೆ.
ಎಸ್.
ನನ್ನೊಂದು ಒಳ್ಳೆ ನೇಮ್ ಇದೆ, ಜನಗಳು ಚೆನ್ನಾಗಿ ಆದರ್ ಆದರಿಸ್ತಾರೆ. ಆಮೇಲೆ ಯಾರೂ ಕಿಟ್ಟಿ ಕೆಟ್ಟವನು ಅಂತೇಳಿ ಇದುವರೆಗೂ ಕೇಳಿಲ್ಲ. ಎಲ್ಲ ಜನಗಳು ಮಾಡಿದ್ದಕ್ಕೂ ಹೇ ಬೇಡ ಪಾಪ ಒಬ್ಬ ಬಡವರು ಮಾಡೇನೆ ಅಂತ ಒಂದು ಎನ್ಕರೇಜ್ ಕೊಡ್ತಾರೆ. ಅದೊಂದು ಖುಷಿ ಪಡ್ತೀನಿ. ಎಲ್ಲರಿಗೂ ಭಾಳ ನಾನು ತುಂಬ ಹೃದಯ ನಮಸ್ಕಾರ
ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿನ ವ್ಯಕ್ತಪಡಿಸಿದ್ರ. ತಮ್ಮ ಒಂದು ಸಮಾಜ ಸೇವೆಯ ಒಂದು ಜೀವನವನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್.
ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ರಂಗೇನಹಳ್ಳಿ ಭಾಗದ ನಿವಾಸಿಯಾಗಿರ್ತಕ್ಕಂತಹ ಕೃಷ್ಣಮೂರ್ತಿಯವರು, ಅಂದ್ರೆ ಇಲ್ಲಿನ ಪ್ರೀತಿಯ ಒಂದು ಜನತೆ ಕರೆಯುವಂಥದ್ದು ಗಾರೆ ಕಿಟ್ಟಿ ಅಂತಲೂ ಕೂಡ. ಸೊ ಈ ವ್ಯಕ್ತಿ ಮಾತಾಡಿರ್ತಕ್ಕಂಥ ವಿಚಾರವನ್ನ ತಾವು ಸ್ವತಃ ಕೇಳಿದಿರಿ. ನೋಡಿ, ಇಂಥ ಸಮಾಜ ಸೇವಕರು ನಮ್ಮ ಸುತ್ತಮುತ್ತಲೇ ಇರ್ತಾರೆ. ಇಂಥ ಒಂದು ಸಮಾಜ ಸೇವಕರನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ತಮಗೆ ಆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.